ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಗೌರಿ ಗಣಪತಿ ಹಬ್ಬ ಏನೇನು ತಯಾರಿ ಮಾಡ್ಕೊಳ್ಬೇಕು, ತೆಂಗಿನಕಾಯಿ ತಂದು ಅದರದ್ದು ಎಕ್ಸ್ಟ್ರಾ ಜುಟ್ಟೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ನಾ ಅದೆಲ್ಲ ಇಡಬಾರ್ದು. ನಂತರ ಇವಾಗ ಹಬ್ಬಕ್ಕೆ ಮುಂಚೆ ಏನೇನು ತಯಾರಿ ಮಾಡ್ಕೊಳ್ಬೇಕು, ತಾಯಿ ಬಾಗಿನಕ್ಕೆ ಬಾಗಿನಕ್ಕೆ ಮತ್ತು ಪುರೋಹಿತರ ದಾನ, ಪುರೋ ಉಪಾಯನ ದಾನ ಅಂತೀವಿ, ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕು. ಐದು ಥರ ಹೂವು, ಐದು ಥರ ಪತ್ರೆ. ನೋಡಿ, ಇದು ತಾಯಿ ಬಾಗಿನ. ಎರಡು ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ ಮತ್ತು ಬಿಚ್ಚೋಲೆ ಮತ್ತು ಅರಿಶಿಣ ಕುಂಕುಮ ಮತ್ತು ಅದಕ್ಕೆ ಬಾಗಿನಕ್ಕೆ ಎಲ್ಲ ಹಾಕಿಟ್ಕೊಳ್ಬೇಕು. ಗೌರಮ್ಮನ ಈ ರೀತಿ ಸಿಂಪಲ್ಲಾಗಿ ರೆಡಿ ಮಾಡಿದ್ದೀನಿ. ಗೌರಮ್ಮನ ಬಲಭಾಗದಲ್ಲಿ ಅರಿಶಿಣ ಕುಂಕುಮ, ಬಳೆ, ಬಿಚ್ಚೋಲೆ, ಕುಪ್ಸದ ಬಟ್ಟೆ ಎಲ್ಲ ಇಡ್ತೀವಿ. ಜೊತೆಗೊಂದು ಸೀರೆನೂ ಇಟ್ಟಿದ್ದೆ. ಇದು ಗೆಜ್ಜೆ ವಸ್ತ್ರ, ಹದಿನಾರು ಎಳೆ ಗೆಜ್ಜೆ ವಸ್ತ್ರ ಏರಿಸ್ತಾರೆ. ಹದಿನಾರು ಹೂವಿನ ರೂಪದಲ್ಲಾದರೂ ಏರಿಸ್ಬೋದು. ಅದು ಓಲೆ ಜುಮ್ಕಿ ಥರ ಮಾಡಿಕೊಟ್ಟಿದ್ದಾಳೆ ನಮ್ಮ ಅತ್ತಿಗೆ ಮಗಳು. ಈ ಸರ್ತಿ ಹೆಚ್ಚು ಆಡಂಬರ ಇಲ್ಲದೆ ಗೌರಮ್ಮನ ಪೂಜೆ ಮಾಡಿದ್ದೀನಿ. ಹಣ್ಣುಗಳೆಲ್ಲ ಇಟ್ಟಿದ್ದೀನಿ, ಮತ್ತು ಶುಷ್ಕ ಫಲ ಅಂತೀವಿ ಅದನ್ನು ಇಟ್ಟಿದ್ದೀವಿ. ಇದು ಉಪಾಯನ ದಾನಕ್ಕೆ ಇಟ್ಟಿರೋದು. ಎಲ್ಲ ಸ್ವಲ್ಪ ಜಾಸ್ತಿ ಹಣ್ಣು, ತೆಂಗಿನಕಾಯಿ ಎಲ್ಲ ಪಕ್ಕಕ್ಕೆ ಎತ್ತಿಟ್ಟಿರ್ತೀನಿ. ಕಡಲೆ ನೆನೆಸಿರಬೇಕು. ಬಾಗಿಲಿಗೂ ಸಿಂಪಲ್ಲಾಗಿ ಒಂದು ತೋರಣ ಕಟ್ಟಿ ಅಲಂಕಾರ ಮಾಡಿದ್ದೀನಿ. ಪೂಜೆ ನಡೆಯೋ ಸಮಯದಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಲಾಸ್ಟಿಗೆ ಹದಿನಾರು ತುಪ್ಪದ ಬತ್ತಿದು ಮಂಗಳಾರತಿ ಮಾಡಿದ್ದು, ಪೂಜೆ ಮಾಡಿರೋದು ಫೋಟೋ ತೆಗೆದಿದ್ದೀನಿ, ವೀಡಿಯೋ ಮಾಡ್ಕೊಂಡಿದ್ದೀನಿ. ಪೂಜೆ ಅಂತೂ ಚೆನ್ನಾಗಾಯಿತು, ಖುಷಿ ಆಯಿತು. ಗೌರಮ್ಮನಿಗೆ ಹದಿನಾರು ತುಪ್ಪದ ಬತ್ತಿದ ಆರತಿ ತುಂಬ ಮುಖ್ಯವಾಗಿರುತ್ತೆ, ಅದನ್ನೆಲ್ಲ ಮಾಡ್ಕೊಳ್ಬೇಕು. ಪೂಜೆ ಮಾಡಿಸ್ಲಿಕ್ಕೆ ಪುರೋಹಿತರು ಬಂದಿದ್ದರು. ಒಂದು ಮುಕ್ಕಾಲು ಎರಡು ಗಂಟೆ ಹತ್ತಿರ ಪೂಜೆ ನಡೆಯುತ್ತೆ ಇದು. ನಂತರ ಕಥೆನೂ ಓದಿ ಮುಗಿಸಿದ್ರು. ಗೌರಮ್ಮನಿಗೆ ನೈವೇದ್ಯಕ್ಕೆ ಹೂರಣ, ಪಾಯಸ, ಚಕ್ಕುಲಿ, ಚಿತ್ರಾನ್ನ ಈ ರೀತಿ ನೈವೇದ್ಯಕ್ಕೆ ರೆಡಿ ಮಾಡಿದ್ದೆ. ನೈವೇದ್ಯನೂ ಎಲ್ಲ ಅರ್ಪಿಸಿ ಆದಮೇಲೆ ದೋರ ಗ್ರಂಥಿ ಪೂಜೆ ಅಂತ ಮಾಡಿರ್ತೀವಿ. ಆ ದಾರಕ್ಕೆ ಪೂಜೆ ಮಾಡಿ ಕಂಕಣ ಕಟ್ಕೊಳ್ಳೋದು. ಮಾರನೇ ದಿನ ಗಣಪತಿ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಬೇಕಲ್ವ. ನನಗೆ ಎಲ್ಲೂ ಕೊಬ್ಬರಿ ಸಿಕ್ಕದ ಕಾರಣ ತೆಂಗಿನಕಾಯಿ ಒಡೆದು ಅದನ್ನೇ ಈ ರೀತಿ ಚೆನ್ನಾಗಿ ಹುರಿದಿಟ್ಟಿದ್ದೀನಿ. ನೀರಿನ ಅಂಶ ಎಲ್ಲ ಹೋಗಿ ಉದುರುದುರಾಗಿರಬೇಕು. ಕರಿಗಡುಬು ಮಾಡಲಿಕ್ಕೆ ಅಂತ ರೆಡಿ ಮಾಡಿದ್ದೀನಿ. ಈ ಕಡೆಗೆ ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ, ಮತ್ತು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡಿದ್ದೀನಿ. ಕರಿಗಡುಬುಗೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಒಂದು ಲೋಟ ಗೋಧಿ ಹಿಟ್ಟು, ಒಂದು ಲೋಟ ಮೈದಾ ಹಿಟ್ಟು ಅಂತ ತೊಗೊಂಡಿದ್ದೀನಿ. ಚಿಟಿಕೆ ಉಪ್ಪು, ಅರಿಶಿಣ ಪುಡಿ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಬೆರೆಸಿ ನಂತರ ಬಿಸಿ ಎಣ್ಣೆ ತುಪ್ಪ ಕಾಯಿಸಿದ್ನಲ್ವ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟಿಗೆ ಕಾಯಿಸಿದ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಹಿಡಿದ್ರೆ ಈ ಥರ ಉಂಡೆ ಉಂಡೆ ಥರ ಆಗಬೇಕು. ಆನಂತರ ನೀರು ಹಾಕಿ ಕಲಿಸ್ಕೊಳ್ಳೋದು. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ.
ಕರಿಗಡುಬಿನ ಹೂರಣಕ್ಕೆ ಸ್ವಲ್ಪ ಗಸಗಸೆನೂ ಹುರಿದಾಕ್ತಾ ಇದ್ದೀನಿ. ಕಾಯಿ ತುರಿನ ಚೆನ್ನಾಗಿ ಡ್ರೈ ಮಾಡಿ ಇಟ್ಟಿದ್ದೀನಿ. ಇದರ ಜೊತೆಗೆ ಸ್ವಲ್ಪ ಸಕ್ಕರೆ, ಗಸಗಸೆ ಹಾಕ್ಕೊಳ್ಳೋದು ಇಷ್ಟೇ ಹಾಕ್ತಾಯಿದ್ದೀನಿ. ಬೆಲ್ಲದ ಪುಡಿ ತರೋದು ಮರ್ತೋಗಿತ್ತು, ಬೆಲ್ಲ ಆ್ಯಡ್ ಮಾಡಬೇಕಿತ್ತು, ಮರ್ತೋದ ಕಾರಣ ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೈವೇದ್ಯಕ್ಕೆ ಮಾಡಿದ ಎಲ್ಲ ರೀತಿಯ ತಿಂಡಿಗಳು ವಿಡಿಯೋ ನೋಡ್ತಿರೋರಿಗೆ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಇಷ್ಟವಾದವರು ಒಂದ್ಸರಿ ಟ್ರೈ ಮಾಡಿ ಈ ಕ್ರಮದಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ, ಫ್ರೆಂಡ್ಸ್ ಸರ್ಕಲಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಒಂದು ಬಾಣಲಿಗೆ ತುಪ್ಪ ಹಾಕಿದ್ದೀನಿ, ನೂರು ಗ್ರಾಮ್ ತುಪ್ಪ ಹಾಕಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ಕಡಲೆ ಹಿಟ್ಟನ್ನು ಜರಡಿ ಮಾಡಿಟ್ಕೊಂಡು ತುಪ್ಪಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟನ್ನು ತುಪ್ಪದಲ್ಲಿ ಹುರಿತಾ ಇದ್ದ ಹಾಗೆ ಒಳ್ಳೆ ಪರಿಮಳ ಬರುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಇಳಿಸಿ ಪಕ್ಕಕ್ಕೆ ಇಡಬೇಕು, ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಕಾಲು ಕೆ ಜಿ ಕಡಲೆ ಹಿಟ್ಟಿಗೆ ಇನ್ನೂರು ಗ್ರಾಮಷ್ಟು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂದರೆ ಇನ್ನು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಬೋದು. ಬೆಳಗಿನ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೀನಿ. ಕಡಲೆ ಹಿಟ್ಟು ಫುಲ್ಲು ತಣ್ಣಗಾಗಿದೆ. ಇವಾಗ ಸಕ್ಕರೆ ಪುಡಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿದ್ದಾಗಿದೆ. ಇದನ್ನು ಇವಾಗ ಉಂಡೆ ಕಟ್ಕೊಳ್ಬೇಕು. ಬೇಸನ್ ಲಡ್ಡು ರೆಡಿ ಆಗುತ್ತೆ. ನಾನು ಯಾವಾಗಲೂ ಪ್ರತಿ ವರ್ಷ ಹೇಗೆ ಮಾಡ್ತೀನೋ ಹಾಗೇ ಮಾಡಿದ್ದೀನಿ. ಎಲ್ಲರೂ ಒಂದೊಂದು ಕ್ರಮದಲ್ಲಿ ಒಂದೊಂದು ಥರ ತಿಂಡಿಗಳನ್ನು ಮಾಡಿ ದೇವರಿಗೆ ನೈವೇದ್ಯಕ್ಕೆ ಅರ್ಪಿಸ್ತಾರೆ. ಇವಾಗ ಮೋದಕಕ್ಕೆ ರೆಡಿ ಮಾಡ್ಕೊಳ್ಬೇಕು. ನಾನು ಪ್ರತಿ ವರ್ಷ ಗಣಪನಿಗೆ ಇಪ್ಪತ್ತೊಂದು ಮೋದಕ ಮಾಡ್ತೀನಿ. ಬೇ ಸ್ಲ್ಯಾಬನ್ನು ಚೆನ್ನಾಗಿ ಒರೆಸಿ ಆನಂತರ ದೊಡ್ಡದಾಗಿ ಹಿಟ್ಟು ಲಟ್ಟಿಸ್ಕೊಂಡು ಒಂದು ಟಿಫನ್ ಬಾಕ್ಸಿನ ಮುಚ್ಚಳದಲ್ಲಿ ಬೇಕಾದಷ್ಟು ಎಷ್ಟು ನಮಗೆ ಸೈಜ್ ಬೇಕೋ ಅಷ್ಟು ಸೈಜಿಗೆ ಮುಚ್ಚಳ ತೊಗೊಂಡು ಒಂದೊಂದು ರೌಂಡ್ ರೌಂಡಾಗಿ ಮಾಡಿಡ್ತೀನಿ. ಬೇಗ ಆಗುತ್ತೆ ಅಂತೇಳಿ ನಾನು ಈ ಥರ ಪ್ಲ್ಯಾನಲ್ಲೇ ಮಾಡೋದು. ಮೋದಕಕ್ಕೆ ಕರಿಗಡುಬುಗೆಲ್ಲ ಅಚ್ಚು ಉಪಯೋಗಿಸ್ತಾರೆ. ನಾನು ಅಚ್ಚು ಎಲ್ಲಿಟ್ಟಿದ್ದೀನಿ ಅಂತ ಮರ್ತೋಗಿದ್ದೀನಿ, ಹಾಗಾಗಿ ನಾನೇ ಇದಕ್ಕೆ ಡಿಸೈನ್ ಮಾಡ್ತಾಯಿದ್ದೀನಿ. ಯಾವ ತಿಂಡಿನೂ ಜಾಸ್ತಿ ಮಾಡ್ತಿಲ್ಲ, ಹಾಗಾಗಿ ಕೈಯಲ್ಲೇ ಅದನ್ನೆಲ್ಲ ಪ್ರೆಸ್ ಮಾಡ್ಕೊಳ್ಳೋದು ಈಸಿ ಅನ್ನಿಸ್ತು, ಬೇಗನೂ ಮಾಡ್ಕೊಳ್ಬೋದು. ಹೂರಣ ಈ ಥರ ಮೋದಕಕ್ಕೆ ತುಂಬಿಕೊಳ್ಳೋದು. ಪ್ರತಿ ವರ್ಷ ಗಣಪತಿಗೆ ನೈವೇದ್ಯಕ್ಕೆ ಮೂರು ನಾಲ್ಕು ಅಥವಾ ಐದು ಥರ ತಿಂಡಿ ಮಾಡೋದು, ಜಾಸ್ತಿ ಮಾಡಲ್ಲ. ಈ ವರ್ಷ ಅಲ್ಲಿಗೂ ಮಾಡಿ ತಿಂಡಿಗಳು ನಾಲ್ಕು ಬಗೆ ಮಾಡಿದ್ದೀನಿ, ಆದರೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ. ಮೋದಕನ ಈ ರೀತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚಿಕ್ಕದು ಅಲ್ಲ, ದೊಡ್ಡದು ಅಲ್ಲ, ಮೀಡಿಯಮ್ ಸೈಜಲ್ಲಿ ಈ ರೀತಿ ರೆಡಿ ಮಾಡ್ಕೊಂಡು ಇಟ್ಕೊಂಡೆ. ಇಪ್ಪತ್ತೊಂದು ಮೋದಕನೂ ರೆಡಿ ಮಾಡಿ ಇಟ್ಟಿದ್ದೀನಿ. ನಂತರ ತುಪ್ಪದಲ್ಲಿ ಅದನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕು. ಕೂಡಲೇ ಒಂದೇ ಸರ್ತಿ ಆಗಲಿ ಅಂತ ಹೇಳಿ ಕರಿಗಡುಬುಗೂ ಎಲ್ಲ ಲಟ್ಟಿಸ್ಕೊಳ್ತಾ ಇದ್ದೀನಿ. ಅದನ್ನು ಅದೇ ಪ್ರೊಸೀಜರ್, ಸ್ವಲ್ಪ ಲಟ್ ದೊಡ್ಡದಾಗಿ ಲಟ್ಟಿಸ್ಕೊಂಡು ದೊಡ್ಡ ಡಬ್ಬಿ ಮುಚ್ಚಳನ್ನು ತೊಗೊಂಡು ಈ ಥರ ಮೂರು ನಾಲ್ಕು ಮಾಡಿಕೊಂಡು ಒಟ್ಟಿಗೆ ಮಾಡೋದು. ವಿಡಿಯೋ ನೋಡ್ತಿರೋರು ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಬರೀರಿ, ತಿಳಿಸಿ. ನಾನು ಈ ಕ್ರಮದಲ್ಲಿ ಮಾಡೋದು ನಿಮಗೆ ಹೇಗೆ ಅನ್ನಿಸ್ತು ಅಂತ ಬರೆಯೋದನ್ನು ಮರಿಬೇಡಿ. ಈ ರೀತಿ ಸ್ವಲ್ಪ ಮೋ ಕರಿಗಡುಬು ಮಾಡಿ ಇಟ್ಕೊಂಡಿದ್ದೀನಿ.
ಇವಾಗ ಚಿಕ್ಕ ಬಾಣಲಿ ಇಟ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಜಾಸ್ತಿ ಹಾಕಬಾರ್ದು, ಆಮೇಲೆ ವೇಸ್ಟ್ ಆಗುತ್ತೆ. ಸ್ವಲ್ಪ ಒಂದು ಕಾಲು ಲೀಟ್ರಷ್ಟು ತುಪ್ಪ ಹಾಕಿದರೆ ಸಾಕಾಗುತ್ತೆ. ಇಷ್ಟೇ ತುಪ್ಪದಲ್ಲಿ ಮೋದಕ ಮತ್ತು ಕರಿಗಡುಬು ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ತೀನಿ. ಬೇಗನೆ ಆಗುತ್ತೆ. ಲೈಟ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಒಂಥರ ಗರಿ ಗರಿಯಾಗಿ ಇರುತ್ತೆ. ಗೌರಿ ಗಣಪತಿ ಹಬ್ಬದ ವಿಡಿಯೋ ಈ ಸಣ್ಣ ಥರದಲ್ಲಿ ಮಾಡಿದ ವಿಡಿಯೋ ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಅಪ್ಲೋಡ್ ಮಾಡೋದು ಲೇಟ್ ಆಗಿದೆ. ಇಷ್ಟವಾದವರು ಕಮೆಂಟ್ ಸೆಕ್ಷನ್ನಿನಲ್ಲಿ ಬರೆಯೋದನ್ನು ಮಾತ್ರ ಮರಿಬೇಡಿ. ಕರಿಗಡುಬು ರೆಡಿ ಆಯಿತು. ಇವಾಗ ಗಣಪತಿಗೆ ನಮ್ಮ ಮನೆಯವರೇ ಪೂಜೆ ಎಲ್ಲ ಮಾಡಿದರು. ಹೂವಿಂದ ಮುಚ್ಚೋಗಿದೆ ನೋಡಿ, ಕಾಣಿಸ್ತಾ ಇದೆಯಲ್ವಾ ಎಲ್ರಿಗೂ. ಇವಾಗ ಹಣ್ಣುಕಾಯಿ ನೈವೇದ್ಯ ಮಾಡಿರೋ ತಿಂಡಿಗಳು, ಕಡಲೆ, ಹಾಲು ಎಲ್ಲ ದೇವರ ನೈವೇದ್ಯಕ್ಕೆ ಇಡಬೇಕು. ನೈವೇದ್ಯ ಮಾಡಿ ಮಂಗಳಾರತಿ ಮಾಡ್ತಾ ಇದ್ದಾರೆ.
मङ्गलं गरुडध्वजः मङ्गलं कोसलेन्द्राय महनीय गुणात्मने।
ಗಣಪತಿ ಹಬ್ಬದ ಸಾಯಂಕಾಲ ಮತ್ತೊಂದು ಸರ್ತಿ ಪೂಜೆ ಮಾಡಿ ಗೌರಮ್ಮನಿಗೆ ಮಡ್ಲಕ್ಕಿ ತುಂಬಿಸಿ ನಂತರ ಉಪ್ಪು ಅಕ್ಕಿ ಇಟ್ಟಿರ್ತೀವಿ. ಗೌರಮ್ಮನಿಗೆ ಸೋಬಲಕ್ಕಿ ಎಲ್ಲ ಕೊಟ್ಟು ಆ ನಂತರ ಆರತಿ ಮಾಡಬೇಕು. Respect you all, take care, bye, see you in next video. Mobile problem ಆದ ಕಾರಣ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು, ಕ್ಷಮಿಸಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.